ಸ್ನೇಹಿತರೆ, ಇವತ್ತು ವಿಷ್ಣು ಕವಚ ಸ್ತೋತ್ರವನ್ನು ಹೇಳ್ಕೊಡ್ತೇನೆ ಅಂತ ಬಹಳ ಜನರು ನಂಗೆ ಕೇಳಿರಿ, ಈ ಕವಚ ಸ್ತೋತ್ರವನ್ನು ನೀವೇ ಹೇಳ್ಕೊಡ್ರಿ ಅಂಥೇಳಿ. ಅದಕ್ಕಾಗಿ ಪೂರ್ಣ ವಿಷ್ಣು ಕವಚ ಸ್ತೋತ್ರವನ್ನು ಅಕ್ಷರ ಬಿಡಿಸಿ ಬಿಡಿಸಿ ನಿಮಗೆ ಹೇಳ್ಕೊಡ್ತೇನೆ. ಈ ಕವಚ ಸ್ತೋತ್ರಗಳನ್ನು ನಾನು ಯಾಕೆ ಹೇಳ್ಕೊಡ್ತೀನಿ ಅಂದರೆ, ಅವು ನಮಗೆ ರಕ್ಷಣೆಯನ್ನು ಮಾಡ್ತವಂತ. ಎಂಥ ಕಷ್ಟದಲ್ಲೂ ಕೂಡ, ನಮಗೆ ಎಂತಹ ಪರಿಸ್ಥಿತಿಯಲ್ಲೂ ಕೂಡ ಕವಚ ಸ್ತೋತ್ರಗಳು ನಮ್ಮನ್ನು ನಮ್ಮ ಸುತ್ತಲೂ ಇದ್ದು ನಮ್ಮ ಕಷ್ಟಗಳಿಗೆ ಒಂದು ಪರಿಹಾರವನ್ನು ಕೊಡ್ತವಂತ. ಅದಕ್ಕಾಗಿ ಈ ಕವಚ ಸ್ತೋತ್ರಗಳನ್ನು ನಾವು ಎಷ್ಟು ಶ್ರದ್ಧೆಯಿಂದ ಹೇಳ್ತೇವೋ ಅಷ್ಟು ನಮ್ಮ ರಕ್ಷಣೆಯನ್ನು ಮಾಡ್ತದಂತ. ಅದಕ್ಕೆ ಋಷಿಮುನಿಗಳು ಹೇಳ್ತಿದ್ರು, ಆರ್ತ ವಿಷಣ್ಣಾಹ ಶಿಥಿಲಾಷ್ಟಭೀತ ಘೋರೇಶ್ಚ ವ್ಯಾಧೀಶು ವರ್ತಮಾನಾಹ ಸಂಕೀರ್ತ ನಾರಾಯಣ ಶಬ್ದ ಮಾತ್ರ ವಿಮುಕ್ತ ದುಃಖ ಸುಖಿನೋ ಭವಂತಿ ಅಂಥೇಳಿ. ಅಂತಹ ಕಷ್ಟ ಇದ್ದರೂ ಕೂಡ ನಾರಾಯಣ ಅನ್ನೋ ಒಂದೇ ಒಂದು ಶಬ್ದ ನಮ್ಮ ಎಲ್ಲ ಕಷ್ಟಗಳು ದುಃಖಗಳಿಂದ ದೂರ ಮಾಡ್ತದಂತ. ಅದಕ್ಕಾಗಿ ದ್ರೌಪದಿ ಸಾಕ್ಷಿ ಮತ್ತು ಗಜೇಂದ್ರ ಮೋಕ್ಷ ಸಾಕ್ಷಿ, ಇಂಥ ಬೇಕಾದಷ್ಟು ಪ್ರಸಂಗಗಳು ನಮ್ಮ ಒಂದು ಕಣ್ಮುಂದೆ ಅವ. ಏನೇ ಕಷ್ಟಗಳು ಬಂದಾಗ ಈ ವಿಷ್ಣು ಕವಚ ಸ್ತೋತ್ರವನ್ನು ಒಂದು ತುಪ್ಪದ ದೀಪ ದೇವ್ರ ಮುಂದೆ ಹಚ್ಚಿ ಸ್ತೋತ್ರವನ್ನು ಹೇಳಿ ನೋಡ್ರಿ, ನಿಮ್ಗೆ ಎಷ್ಟೋ ಮನಸ್ಸಿಗೆ ಸಮಾಧಾನ ಸಿಗ್ತದೆ. ಸಣ್ಣ ಸಂಕಲ್ಪದ ಅಂತ ಹೇಳ್ತೀನಿ. ಅಸ್ಯ ಶ್ರೀ ವಿಷ್ಣು ಕವಚ ಸ್ತೋತ್ರ ಮಹಾಮಂತ್ರಸ್ಯ ಬ್ರಹ್ಮ ಋಷಿಃ ಅನುಷ್ಟುಪ್ ಛಂದಃ ಶ್ರೀಮನ್ನಾರಾಯಣೋ ದೇವತಾ ಶ್ರೀಮನ್ನಾರಾಯಣ ಪ್ರಸಾದ ಸಿದ್ಧ್ಯರ್ಥೆ ಜಪೇ ವಿನಿಯೋಗಃ. ಅತ ಧ್ಯಾನಂ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಹರಿ ಓಂ. ಯಾರಿಗೆ ಈ ಶ್ಲೋಕ ಅನ್ಲಿಕ್ಕೆ ಬರೋದಿಲ್ಲ ಅವ್ರು ಕೇಳಿದರೂ ಸಾಕು, ಯಾಕಂದರೆ ಸ್ವಲ್ಪ ಕಠಿಣದ ಇದು, ನೀವು ಕೇಳಿದರೂ ಸಾಕು. ಪೂರ್ವತೋ ಮಾಂ ಹರಿಃ ಪಾತು ಪಶ್ಚಾಶ್ಚಕ್ರೀ ಚ ದಕ್ಷಿಣೇ ಕೃಷ್ಣ ಉತ್ತರತಃ ಪಾತು ಶ್ರೀಶೋ ವಿಷ್ಣುಶ್ಚ ಸರ್ವತಃ. ಊರ್ಧ್ವಂ ಆನಂದಕೃತ್ ಪಾತು ಅಧಸ್ತಾಶ್ಚಾಂಗ್ರಭೃತ್ಸದಾಂ ಪಾದೌ ಪಾದೌ ಸರೋಜಾಂಘ್ರಿಃ ಜಂಘೇ ಪಾತು ಜನಾರ್ದನಃ. ಜಾನುನೀ ಮೇ ಜಗನ್ನಾಥಃ ಉರೂ ಪಾತು ತ್ರಿವಿಕ್ರಮಃ ಗುಹ್ಯಂ ಪಾತು ಹೃಷೀಕೇಶಃ ಪೃಷ್ಠಂ ಪಾತು ಮಮಾವ್ಯಯಃ. ಪಾತು ನಾಭಿಂ ಮಮಾನಂತಃ ಕುಕ್ಷಿಂ ರಾಕ್ಷಸಮರ್ದನಃ ದಾಮೋದರೋ ಮೇ ಹೃದಯಂ ವಕ್ಷಃ ಪಾತು ನೃಕೇಸರೀ. ಕರೌ ಮೇ ಕಾಳಿಯಾರಾತಿಃ ಭುಜೋ ಭಕ್ತಾರ್ತಿಭಂಜನಃ ಕಂಠಂ ಕಾಲಾಂಬುದಶ್ಯಾಮಃ ಸ್ಕಂದೌ ಮೇ ಕಂಸಮರ್ದನಃ ನಾರಾಯಣೋ ವ್ಯಾನ್ನಾಸಾಂ ಮೇ ಕರ್ಣೋ ಕೇಶಿಪ್ರಭಂಜನಃ ಕಪೋಲೇ ಪಾತು ವೈಕುಂಠೋ ಜಿಹ್ವಾಂ ಪಾತು ದಯಾನಿಧಿಃ ಅಸ್ಯಂ ದಶಾಸ್ಯ ಹಂತಾವ್ಯಾತ್ ನೇತ್ರೇ ಮೇ ಪದ್ಮಲೋಚನಃ ಭ್ರುವೋ ಮೇ ಪಾತು ಭೂಮೀಶೋ ಲಲಾಟಂ ಮೇ ಸದಾಚ್ಯುತಃ ಮುಖಂ ಮೇ ಪಾತು ಗೋವಿಂದಃ ಶಿರೋ ಗರುಡವಾಹನಃ ಮಾಂ ಶೇಷಶಾಯೀ ಸರ್ವೇಭ್ಯೋ ವ್ಯಾಧಿಭ್ಯೋ ಭಕ್ತವತ್ಸಲಃ ಪಿಶಾಚಾಗ್ನಿಜ್ವರೇಭ್ಯೋ ಮಮಾಪದ್ಭ್ಯೋವತು ವಾಮನಃ ಸರ್ವೇಭ್ಯೋ ದುರಿತೇಭ್ಯಶ್ಚ ಪಾತು ಮಾಂ ಪುರುಷೋತ್ತಮಃ. ಇದಂ ಶ್ರೀವಿಷ್ಣು ಕವಚಂ ಸರ್ವಮಂಗಳದಾಯಕಂ ಸರ್ವರೋಗಪ್ರಶಮನಂ ಸರ್ವಶತ್ರುವಿನಾಶನಂ ಇತಿ ಶ್ರೀ ವಿಷ್ಣು ಕವಚ ಸ್ತೋತ್ರ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಕೃಷ್ಣಾರ್ಪಣಮಸ್ತು. ಕೃಷ್ಣಾರ್ಪಣಮಸ್ತು. ಒಂದೇ ಒಂದು ತುಪ್ಪದ ದೀಪವನ್ನು ಭಗವಂತನ ಮುಂದೆ ಹಚ್ಚಿಟ್ಟು ವಿಷ್ಣು ಕವಚ ಸ್ತೋತ್ರವನ್ನು ನೀವು ಪ್ರತಿನಿತ್ಯ ಹೇಳ್ಬೋದು, ಅಥವಾ ನಿಮಗೆ ಏನಾದರೂ ಕಷ್ಟಗಳು ಬಂದಾಗ ಹೇಳ್ಬೋದು. ನಿಮ್ಮ ಕಷ್ಟದಲ್ಲಿ ಭಗವಂತ ಎಷ್ಟು ಬೇಗ ಭಾಗಿಯಾಗ್ತಾನೆ. ನೀವು ಎಷ್ಟು ಅಂತಃಕರಣದಿಂದ, ಎಷ್ಟು ಭಕ್ತಿಯಿಂದ ಹೇಳ್ತೀರಿ, ಎಷ್ಟು ಶ್ರದ್ಧೆಯಿಂದ ಹೇಳ್ತೀರೋ, ಎಷ್ಟು ಗ್ರಹ ದೋಷಗಳು ಕೂಡ ಇದರಿಂದ ಕಡಿಮೆ ಆಗ್ತದೆ ಸ್ನೇಹಿತರೆ. ಅದಕ್ಕಾಗಿ ಬಿಡಿಸಿಕೊಟ್ಟು ಹೇಳಿದ್ದೀನಿ. ಈ ಶ್ಲೋಕವನ್ನು ಈಗಾಗಲೇ ನಾನು ಒಂದು ವಿಡಿಯೋ ಕೆಳಗೆ ಕೂಡ ಹಾಕಿದ್ದೀನಿ. ವಿಡಿಯೋ ಕೆಳಗೆ ಕೂಡ ನಾನು ಈ ಶ್ಲೋಕವನ್ನು ಬೇಕಂದರೆ ಹಾಕ್ತೀನಿ. ಯಾರಿಗೆ ಅನ್ಲಿಕ್ಕೆ ಬರೋದಿಲ್ಲ ಅವರು 2 ಸಲ 3 ಸಲ ಕೇಳಿದರೆ ಸಾಕು, ನೀವು ಹೇಳ್ದಷ್ಟೇ ಪುಣ್ಯ ನಿಮಗೆ ಬರ್ತದಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.